Somashekar ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸೋಮಶೇಖರ್ ಅವರೇ.
ಹೇಳಿ ಮೇಡಮ್.
ಹೇಳ್ಬೇಕು ಸರ್ ನೀವು, ಹಿಂಗಿದೆ ಕೋಲಾರ, ಯಾರು ಗೆಲ್ತಾರೆ?
ಕೋಲಾರ ಅಲ್ಲ ಮೇಡಮ್, ಎಲ್ಲೋದ್ರು ಕ್ಯಾಂಡಿಡೇಟ್ ಯಾರೇ ಇರ್ಲಿ ಮೋದಿ
ಅಷ್ಟೇ ಅಷ್ಟೇ, ಅಭ್ಯರ್ಥಿ ಲೆಕ್ಕ
ಬೇರೆ ಎಲ್ಲ ಬೇರೆಯವ್ರಿಗೆ ಏನೇ ಹೇಳ್ಬೋದು, ಮೋದಿ ಮೋದಿ ಅಷ್ಟೇ ಮೇಡಮ್.
ಅಷ್ಟೇ. ಇಲ್ಲ
543 ಕ್ಷೇತ್ರ ಏನಿದೆ ನಮ್ಮ ದೇಶದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಮೋದಿನೇ ರೆಪ್ರೆಸೆಂಟ್ ಮಾಡ್ದಂಗ್ ಲೆಕ್ಕ ಈಗ. ಆಮೇಲೆ ನಾವು ಬಿಜೆಪಿ ಬಿಟ್ಟು ಬೇರೆದಕ್ಕೆ ಯಾವ್ದಕ್ಕೆ ಓಟ್ ಹಾಕಿದ್ರು ಮೇಡಮ್, ನಾವ್ ಹಿಂದೂಗಳು ಸತ್ತೋಗ್ತೀವಿ. ನಮ್ ಹಿಂದೂಗಳು ಮಾತ್ರ ರಕ್ಷಣೆಯಲ್ಲಿ, ಯಾಕೆಂದ್ರೆ ಇವರು ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದಾರೆ, ಆಮೇಲೆ ಪ್ರೂವ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಹೌದಲ್ವಾ ಮೇಡಮ್?
ಅಲ್ಲ ಸರ್, ಈಗ ಕಾಂಗ್ರೆಸ್ನಲ್ಲಿರೋರು ಯಾರು ಹಿಂದೂಗಳಲ್ಲ ಅಂತ ನಿಮ್ಮ ಪ್ರಕಾರ?
ಅವ್ರು ಅದನ್ನ ಅರ್ಥ ಮಾಡ್ಕೋಬೇಕಲ್ವ ಮೇಡಮ್ ಅವರು?
ನಾನು ಕೇಳ್ತಾ ಇದ್ದೀನಿ ನಿಮಗೆ, ಕಾಂಗ್ರೆಸ್ನಲ್ಲಿರೋರು ಅವರ ಅಭ್ಯರ್ಥಿಗಳು ಯಾರು ಹಿಂದೂಗಳಲ್ಲವೇ ಅಲ್ಲ ಅಂತನಾ?
ಅವ್ರಿಗೆ ಹಂಗೆ ಅದು, ಅವ್ರು ಅರ್ಥ ಮಾಡ್ಕೋಬೇಕು, ನಾವ್ ಹಿಂದೂ, ನಮ್ ದೇಶ ಇದು ಅಂತ ಅವ್ರು ಅರ್ಥ ಮಾಡ್ಕೊಂತಿಲ್ವಲ್ಲ. ಅದು ಅವ್ರಿಗೆ ಅರ್ಥ ಆಗ್ಬೇಕು, ನಾವ್ ಹುಟ್ಟಿದೀವಿ, ನಾವ್ ಇಲ್ಲಿದೀವಿ, ಅವ್ರಿಗೆ ಏನದು ಇದ್ ಮಾಡೋದು ಅಂತ.
ಮಲ್ಲೇಶ್ ಬಾಬು ಯಾವ ಕಾರಣಕ್ಕೆ ಗೆಲ್ತಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ? ಅಂದ್ರೆ ಮೋದಿ ಅವರ
ಮೇಡಮ್ ಹೇಳಿದ್ನಲ್ಲ ಮೇಡಮ್, ಇಲ್ಲಿ ಮೋದಿ ಮಲ್ಲೇಶ್ ಬಾಬುನಾರು ನಿಂತ್ಕೊಳ್ಳಿ, ಯಾರು ನಿಂತ್ಕೊಳ್ಳಿ,
ಅಷ್ಟೇ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಮುನಿಸ್ವಾಮಿ ಅವ್ರು ನಿಂತಿದ್ರು ಅಷ್ಟೇ, ಮಲ್ಲೇಶ್ ಬಾಬು ಅವ್ರು ನಿಂತಿರೋದ್ರಿಂದನೂ ಅಷ್ಟೇ Okay sir, thank you, thank you ಕರೆ ಮಾಡಿದ್ದಕ್ಕಾಗಿ.
ಅಷ್ಟೇ madam.
ಸೋಮಶೇಖರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸೋಮಶೇಖರ್ ಅವರೇ.
ಹೇಳಿ ಮೇಡಮ್.
ಹೇಳ್ಬೇಕು ಸರ್ ನೀವು, ಹಿಂಗಿದೆ ಕೋಲಾರ, ಯಾರು ಗೆಲ್ತಾರೆ?
ಕೋಲಾರ ಅಲ್ಲ ಮೇಡಮ್, ಎಲ್ಲೋದ್ರು ಕ್ಯಾಂಡಿಡೇಟ್ ಯಾರೇ ಇರ್ಲಿ ಮೋದಿ
ಅಷ್ಟೇ ಅಷ್ಟೇ, ಅಭ್ಯರ್ಥಿ ಲೆಕ್ಕ
ಬೇರೆ ಎಲ್ಲ ಬೇರೆಯವ್ರಿಗೆ ಏನೇ ಹೇಳ್ಬೋದು, ಮೋದಿ ಮೋದಿ ಅಷ್ಟೇ ಮೇಡಮ್.
ಅಷ್ಟೇ. ಇಲ್ಲ
543 ಕ್ಷೇತ್ರ ಏನಿದೆ ನಮ್ಮ ದೇಶದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಮೋದಿನೇ ರೆಪ್ರೆಸೆಂಟ್ ಮಾಡ್ದಂಗ್ ಲೆಕ್ಕ ಈಗ. ಆಮೇಲೆ ನಾವು ಬಿಜೆಪಿ ಬಿಟ್ಟು ಬೇರೆದಕ್ಕೆ ಯಾವ್ದಕ್ಕೆ ಓಟ್ ಹಾಕಿದ್ರು ಮೇಡಮ್, ನಾವ್ ಹಿಂದೂಗಳು ಸತ್ತೋಗ್ತೀವಿ. ನಮ್ ಹಿಂದೂಗಳು ಮಾತ್ರ ರಕ್ಷಣೆಯಲ್ಲಿ, ಯಾಕೆಂದ್ರೆ ಇವರು ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದಾರೆ, ಆಮೇಲೆ ಪ್ರೂವ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಹೌದಲ್ವಾ ಮೇಡಮ್?
ಅಲ್ಲ ಸರ್, ಈಗ ಕಾಂಗ್ರೆಸ್ನಲ್ಲಿರೋರು ಯಾರು ಹಿಂದೂಗಳಲ್ಲ ಅಂತ ನಿಮ್ಮ ಪ್ರಕಾರ?
ಅವ್ರು ಅದನ್ನ ಅರ್ಥ ಮಾಡ್ಕೋಬೇಕಲ್ವ ಮೇಡಮ್ ಅವರು?
ನಾನು ಕೇಳ್ತಾ ಇದ್ದೀನಿ ನಿಮಗೆ, ಕಾಂಗ್ರೆಸ್ನಲ್ಲಿರೋರು ಅವರ ಅಭ್ಯರ್ಥಿಗಳು ಯಾರು ಹಿಂದೂಗಳಲ್ಲವೇ ಅಲ್ಲ ಅಂತನಾ?
ಅವ್ರಿಗೆ ಹಂಗೆ ಅದು, ಅವ್ರು ಅರ್ಥ ಮಾಡ್ಕೋಬೇಕು, ನಾವ್ ಹಿಂದೂ, ನಮ್ ದೇಶ ಇದು ಅಂತ ಅವ್ರು ಅರ್ಥ ಮಾಡ್ಕೊಂತಿಲ್ವಲ್ಲ. ಅದು ಅವ್ರಿಗೆ ಅರ್ಥ ಆಗ್ಬೇಕು, ನಾವ್ ಹುಟ್ಟಿದೀವಿ, ನಾವ್ ಇಲ್ಲಿದೀವಿ, ಅವ್ರಿಗೆ ಏನದು ಇದ್ ಮಾಡೋದು ಅಂತ.
ಮಲ್ಲೇಶ್ ಬಾಬು ಯಾವ ಕಾರಣಕ್ಕೆ ಗೆಲ್ತಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ? ಅಂದ್ರೆ ಮೋದಿ ಅವರ
ಮೇಡಮ್ ಹೇಳಿದ್ನಲ್ಲ ಮೇಡಮ್, ಇಲ್ಲಿ ಮೋದಿ ಮಲ್ಲೇಶ್ ಬಾಬುನಾರು ನಿಂತ್ಕೊಳ್ಳಿ, ಯಾರು ನಿಂತ್ಕೊಳ್ಳಿ,
ಅಷ್ಟೇ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಮುನಿಸ್ವಾಮಿ ಅವ್ರು ನಿಂತಿದ್ರು ಅಷ್ಟೇ, ಮಲ್ಲೇಶ್ ಬಾಬು ಅವ್ರು ನಿಂತಿರೋದ್ರಿಂದನೂ ಅಷ್ಟೇ Okay sir, thank you, thank you ಕರೆ ಮಾಡಿದ್ದಕ್ಕಾಗಿ.
ಅಷ್ಟೇ madam.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.